ಹೂವು ಅರಳಿ ಸಂತೋಷದಿಂದ ನಗ್ತಾ ಇದೆ. ಅದರ ಸುವಾಸನೆಯನ್ನು ಸವಿಯಲು ದುಂಬಿ ಕಾತುರದಿಂದ ಕಾಯ್ತಾ ಇದೆ. ಕಾತುರದಿಂದ ಕಾಯುತ್ತಿರುವ ಹೂವು ಮತ್ತೆ ದುಂಬಿಯನ್ನ ಬೇರೆ ಬೇರೆ ಮಾಡ್ಬೇಕು. ನನ್ನ ಮನಸ್ಸಲ್ಲಿ ನೂರಾರು ಬಯಕೆಗಳು ಗರಿಬಿಚ್ಚಿದ ನವಿಲಿನಂತೆ ಹುಚ್ಚೆದ್ದು ಕುಣಿತಾ ಇದೆ. ಆ ಸಿರಿವಂತಿಕೆ ಕನ್ಯೆಯನ್ನು ನನ್ನ ವಶಕ್ಕೆ ಪಡೆದು ಈ ನನ್ನ ಈ ನನ್ನ ಬಯಕೆಗಳನ್ನೆಲ್ಲ ಪುಳಕ ಮಾಡಿಕೊಳ್ಳಲೇಬೇಕು. ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ, ಮನಿ ಮನಿ ಗೂಡಿದ್ರೆ ನಾನಿಟ್ಟ ಹೆಜ್ಜೆ ತೊಟ್ಟ ಗುರಿ ಸಾರ್ಥಕವಾಗುತ್ತೆ. ಸುಮಾ, ಸುಮಾ, ಏನವಳ ರೂಪ, ಏನವಳ ಲಾವಣ್ಯ! ಸಿರಿವಂತಿಕೆಯ ಆಕೆಯನ್ನು ಈ ನನ್ನ ವಶಕ್ಕೆ ಪಡೆದು ಈ ಬಾಳೆಂಬ ಬಂಡಿಗೆ ಸುಖದ ಪಯಣಿಗ ನಾನಾಗಲೇಬೇಕು. ಬಯಸಿದ ಹಣ್ಣನ್ನು ಕಚ್ಚಿ ತಿಂದಾಗಲೇ ಈ ಸತ್ಯರಾಜನ ಮನಸ್ಸಿಗೆ ಶಾಂತಿ. ಅದಕ್ಕೆ ಹೇಗೋ ಬ್ರೋಕರ್ ಸಿದ್ದನ್ಗೆ ಹೇಳ್ ಕಳ್ಸಿದೀನಿ, ಪ್ರೇಮ ಬಂಧನದಲ್ಲಿ ತೇಲಾಡ್ತಾ ಇರೋ ಆಕಿನ ಹೇಗಾದ್ರೂ ಮಾಡಿ ನನ್ನ ಪಂಜರಕ್ಕೆ ಬಿಡುವಂತ. ಬಂಧನಕ್ಕೆ ದಿಗ್ಬಂಧನವನ್ನು ಹಾಕಿ ಈ ನನ್ನ ವಿವಾಹ ಬಂಧನಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಈ ನನ್ನ ತೋಳ್ ಬಂಧನದಲ್ಲಿ ಬಂದಿಯಾಗುವೆ ಸುಮಾ. ಈ ನನ್ನ ತೋಳ್ ಬಂಧನದಲ್ಲಿ ಬಂದಿಯಾಗುವೆಯಾ? ಬಂದಿಯಾಗುವೆಯ ಸುಮಾ, ಬಂದಿಯಾಗುವೆಯಾ?